ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ವಸತಿ ಸಹಿತ ಊಟೋಪಚಾರ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ಜವಾಹರ್ ನವೋದಯ ಶಾಲೆಯಲ್ಲಿ ಸಿಗುತ್ತೆ, ಸೌಲಭ್ಯಗಳು ಸಿಗುತ್ತೆ. ಹಾಗಾಗಿ ನೀವು ಹತ್ತಿರದ ಕಂಪ್ಯೂಟರ್ ಸೆಂಟ್ರ್ನಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು ನೀವು. ಹಾಗೆಯೇ ಗುಂಡ್ಲುಪೇಟೆಯ ನೆಟ್ವರ್ಲ್ಡ್ ಕಂಪ್ಯೂಟರ್ ಸೆಂಟ್ರಿಗೆ, ಪೋಸ್ಟ್ ಆಫೀಸ್ ಹತ್ತಿರ ಇರ್ತಕ್ಕಂತಹ ನೆಟ್ವರ್ಲ್ಡ್ ಕಂಪ್ಯೂಟರ್ ಸೆಂಟ್ರಿಗೆ ಬಂದು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತಕ್ಕಂಥದ್ದನ್ನ ಈ ಮೂಲಕ ತಿಳಿಸ್ತೇನೆ. ಪ್ರಿಯ ವೀಕ್ಷಕರೇ, ಭಾರತದ ಸರ್ಕಾರದ ಅಧೀನದಲ್ಲಿ ನಡೀತಕ್ಕಂತಹ ನವೋದಯ ವಸತಿ ಶಾಲೆಗಳು ಈಗಾಗಲೇ ಭಾರತದಾದ್ಯಂತ ಅರ್ಜಿಯನ್ನು ಕರೆಯಲಾಗಿದ್ದು, ಪ್ರವೇಶಾತಿಗೆ ಅರ್ಜಿಯನ್ನು ಕರೆಯಲಾಗಿದ್ದು, ಭಾರತದಾದ್ಯಂತ ಸುಮಾರು ಇಪ್ಪತ್ತೇಳು ರಾಜ್ಯಗಳಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಆರುನೂರ ಐವತ್ತ್ಮೂರು ಜವಾಹರ್ ನವೋದಯ ವಸತಿ ಶಾಲೆಗಳು ಕಾರ್ಯನಿರ್ವಹಿಸುತ್ತಿದ್ದು, ಈಗಾಗಲೇ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಕರ್ನಾಟಕದಲ್ಲಿ ಮೂವತ್ತೊಂದು ನವೋದಯ ವಸತಿ ಶಾಲೆಗಳಿದ್ದು, ಪ್ರವೇಶಾತಿಗೆ ಹದಿನಾರು ಏಳು ಇಪ್ಪತ್ತ್ನಾಲ್ಕರಿಂದ ಈಗಾಗಲೇ ಅರ್ಜಿಯನ್ನು ಆಹ್ವಾನ ಮಾಡಿ ಸ್ವೀಕರಿಸಲಿದ್ದು, ಕೊನೆಯ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಅರ್ಜಿಯನ್ನು ಕರೆಯಲಾಗಿದೆ. ಗ್ರಾಮೀಣ ಪ್ರದೇಶದ ಪ್ರತಿಭಾವಂತ ಮಕ್ಕಳಿಗೋಸ್ಕರ ಎಪ್ಪತ್ತೈದು ಭಾಗ ಶೇಕಡ ಎಪ್ಪತ್ತೈದು ಭಾಗವನ್ನು ಮೀಸಲಿಡಲಾಗಿದೆ ಮತ್ತು ನಗರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಭಾಗ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಭಾಗವನ್ನು ನಿಗದಿಪಡಿಸಲಾಗಿದೆ. ಇದರ ಆಯ್ಕೆ ಪ್ರಕ್ರಿಯೆ ಪ್ರವೇಶಾತಿ ಉಚ್ ಲಿಖಿತ ಪರೀಕ್ಷೆ ರೂಪದಲ್ಲಿದ್ದು, ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರ ಅಂದು ಈ ಲಿಖಿತ ಪರೀಕ್ಷೆಯನ್ನು ನಿಗದಿಯಾಗಿದ್ದು, ಅಲ್ಲಿ ಪ್ರವೇಶ ಪರೀಕ್ಷೆಗೆ ಕೂರ್ಬೋದು. ಅರ್ಜಿ ಸಲ್ಲಿಸಲು ಅನೇಕ ಅರ್ಹತೆಗಳಿರಬೇಕಾಗತ್ತೆ. ಪ್ರಸ್ತುತ ಐದನೇ ತರಗ ಐದನೇ ತರಗತಿಯನ್ನು ವ್ಯಾಸಂಗ ಮಾಡ್ತಿರಬೇಕು ವಿದ್ಯಾರ್ಥಿ, ಮತ್ತು ವ್ಯಾ ವಿದ್ಯಾರ್ಥಿ ವ್ಯಾಸಂಗ ಪ್ರಮಾಣ ಪತ್ರವನ್ನು ತರಬೇಕು, ಮತ್ತು ವಿದ್ಯಾರ್ಥಿ ಮತ್ತು ಪೋಷಕರ ಆಧಾರ್ ಪ್ರತಿಗಳನ್ನು ತರಬೇಕು, ಮತ್ತು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು, ಮತ್ತು ವಿದ್ಯಾರ್ಥಿಯ ಸಹಿ ಇರ್ತಕ್ಕಂಥ ಇದನ್ನು ಇದು ಮಾಡಬೇಕು. ಒಂದು ಏಳು ಎರಡು ಸಾವಿರದ ಹದಿನೈದರ ನಡುವೆ ವಿದ್ಯಾರ್ಥಿ ಜನಿಸಿರಬೇಕು ಮತ್ತು ಮೂರು ನಾಲ್ಕು ಐದನೇ ತರಗತಿಯನ್ನು ಕಡ್ಡಾಯವಾಗಿ ಗ್ರಾಮೀಣ ಭಾಗದಲ್ಲಿ ಓದಿರ್ತಕ್ಕಂಥವ್ರಿಗೆ ಗ್ರಾಮೀಣ ಪ್ರದೇಶದ ಕೋಟದಲ್ಲಿ ಅವ್ರಿಗೆ ಅರ್ಹತೆಗಳನ್ನ ಪಡ್ಕೋಬೋದು. ಈ ಇಷ್ಟೆಲ್ಲ ಅರ್ಜಿಗಳನ್ನ ಸ್ವೀಕಾರ ಮಾಡಿರೋದ್ರಿಂದ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ವಸತಿ ಸಹಿತ ಊಟೋಪಚಾರ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ಜವಾಹರ್ ನವೋದಯ ಶಾಲೆಯಲ್ಲಿ ಸಿಗುತ್ತೆ, ಸೌಲಭ್ಯಗಳು ಸಿಗುತ್ತೆ. ಹಾಗಾಗಿ ನೀವು ಹತ್ತಿರದ ಕಂಪ್ಯೂಟರ್ ಸೆಂಟ್ರ್ನಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು ನೀವು. ಹಾಗೆಯೇ ಗುಂಡ್ಲುಪೇಟೆಯ ನೆಟ್ವರ್ಲ್ಡ್ ಕಂಪ್ಯೂಟರ್ ಸೆಂಟ್ರಿಗೆ ಪೋಸ್ಟ್ ಆಫೀಸ್ ಹತ್ತಿರ ಇರ್ತಕ್ಕಂತಹ ನೆಟ್ವರ್ಲ್ಡ್ ಕಂಪ್ಯೂಟರ್ ಸೆಂಟ್ರಿಗೆ ಬಂದು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತಕ್ಕಂಥದ್ದನ್ನ ಈ ಮೂಲಕ ತಿಳಿಸ್ತೇನೆ.